ಸುಮಾರು ಜನ ನಾವೆಲ್ಲ ಹಳ್ಳಿಗಳಲ್ಲಿ ಗಮನಿಸಿದ ಹಾಗೆ ಆ ಸಮಯದಲ್ಲಿ ಎದ್ದು ತಮ್ಮ ದೈನಂದಿನ ದೈನಂದಿನ ಕೆಲಸದಲ್ಲಿ ತೊಡಗ್ತಾ ಇದ್ರು. ಸೊ ಅವರು ವಿದ್ಯಾರ್ಥಿಯಾಗಿದ್ದರೆ ಅಭ್ಯಾಸದಲ್ಲಿ ತೊಡಗುವಂಥದ್ದಾಗಿರ್ಬೋದು, ಅಥವಾ ರೈತರಾಗಿದ್ದರೆ ಆ ದನಕರುಗಳ ಕೆಲಸ ಆಗಿರ್ಬೋದು, ಅಥವಾ ನೀರು ತುಂಬೋ ಕೆಲಸ ಆಗಿರ್ಬೋದು, ಅಥವಾ ಕೆಲವರು ಬಯಲು ಸೀಮೆಯಲ್ಲೆಲ್ಲ ಹೊಲಗಳಿಗೆ ಹೋಗಿ ಕೆಲಸ ಮಾಡ್ತಕ್ಕಂಥ ರೂಢಿಗಳಿದ್ವು. ಆಮೇಲೆ ಮಹಿಳೆಯರು ತಮ್ಮ ದೈನಂದಿನ ಕೆಲಸದಲ್ಲಿ ಅಂದರೆ ಅಡುಗೆ ಕೆಲಸದಲ್ಲಿ ತೊಡ್ಕೊತಾ ಇದ್ರು. ಸೊ ಹೀಗೆ ವಿದ್ಯಾರ್ಥಿಗಳು, ಅರ್ಚಕರು ದೇವ್ರ ಪೂಜೆ ಮಾಡುವಂಥದ್ದು, ಇದೆಲ್ಲ ನಾವು ನಿತ್ಯ ಸುಮಾರು ನಲವತ್ತೈವತ್ತು ವರ್ಷದ ಹಿಂದೆ ನಾವು ಹಳ್ಳಿಗಳಲ್ಲಾಗಿರ್ಬೋದು ಅಥವಾ ಪಟ್ಟಣಗಳಲ್ಲಾಗಿರ್ಬೋದು ನೋಡ್ತಾ ಇದ್ವಿ. ಸೊ ಈಗ ಏನಾಗಿದೆ ಅಂತಂದರೆ ನಾವು ಹೇಳೋದೇ ಲೇಟಾಗಿ ಹೇಳ್ತೇವೆ, ಮತ್ತು ಯಾವ ಸಮಯದಲ್ಲಿ ಊಟ ಮಾಡಬೇಕು, ಯಾವ ಸಮಯದಲ್ಲಿ ನಾವು ನಿದ್ದೆ ಮಾಡಬೇಕು ಅನ್ನೋದನ್ನು ಕೂಡ ಮರ್ತು ಬಿಟ್ಟಿದ್ದೀವಿ. ಸೊ ಹೀಗಾಗಿ ಸ್ನೇಹಿತರೆ, ಈ ಒಂದು ಆಯುರ್ವೇದಿಕ್ ಕ್ಲಾಕ್ ಇದೆ ಅಲ್ವಾ, ಈ ಗಡಿಯಾರ ಮಾನವನ ಶರೀರವನ್ನು ರನ್ ಮಾಡ್ತದೆ. ನಮಗೆ ಗೋಡೆ ಮೇಲೆ ಇರ್ತಕ್ಕಂಥ ಶರೀರವನ್ನು ನಮ್ಮ ದೈನಂದಿನ ಚಟುವಟಿಕೆಗಳಿಗೆ ಹೇಗೆ ನಾವು ಗುರುತಿಸ್ತೀವೋ, ಈ ಒಂದು ಶರೀರದಲ್ಲಿ ಏನೇನು ಕ್ರಿಯೆಗಳು ನಡೀತಾವಲ್ವಾ, ಈ ಒಂದು ಕ್ಯಾಲೆಂಡರ್ ಅದಕ್ಕೆ ಸಪೋರ್ಟಿವ್ ಆಗಿ ವರ್ಕ್ ಮಾಡುತ್ತೆ. ಉದಾಹರಣೆಗೆ ನಿಮ್ಗೆ ಹೇಳಬೇಕು ಅಂತಂದರೆ, ಪ್ರತಿ ತಿಂಗಳು ಮಹಿಳೆಯರು ಅಥವಾ ತಾಯಂದಿರು ಏನು ಮಾಸಿಕ ಸ್ರಾವ ಆಗ್ತದಲ್ವಾ, ಅವರು ಈ ಒಂದು ಕ್ಯಾಲೆಂಡರ್ ಪ್ರಕಾರ ಅವರ ಜೀವನ ಪದ್ಧತಿ ಇದ್ದರೆ ಒಂದು ದಿನನೂ ಕೂಡ ವೇರಿಯೇಷನ್ ಆಗೋದಿಲ್ಲ. ಇದನ್ನು ಯಾರು ಕಂಟ್ರೋಲ್ ಮಾಡ್ತಾರೆ ಅಂದರೆ ಈ ಒಂದು ಗಡಿಯಾರ. ಎರಡನೇ ಉದಾಹರಣೆ ನಾವು ತಗೊಳ್ಳೋದಾದರೆ, ಮನುಷ್ಯನ ಶರೀರದಲ್ಲಿ ನಮಗೆ ನೂರ ಇಪ್ಪತ್ತೊಂದು ದಿನಕ್ಕೆ ಒಂದು ಬಾರಿ ಏನು ಕೋಶಗಳಂತ ಹೇಳ್ತೀವಲ್ವ, ಅದು ತೀರು ಹೋಗಿ ಹೊಸ ಕೋಶಗಳು ಉತ್ಪತ್ತಿ ಆಗ್ತವೆ. ಇದನ್ನು ಕೂಡ ಮೇಂಟೈನ್ ಮಾಡುವಂಥದ್ದು ಅಥವಾ ಇದರದ ಒಂದು ಕ್ರಿಯೆಯನ್ನು ನಡೆಗಕ್ಕೆ ಈ ಒಂದು ಗಡಿಯಾರ ಕೆಲಸ ಮಾಡ್ತದೆ. ಈ ಗಡಿಯಾರಕ್ಕೆ ನೀವು ಶೆಲ್ ಯಾವುದಂತಂದರೆ ನಮ್ಮ ಮೆದುಳಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ವಿದ್ಯುತ್ ಕಾಂತೀಯ ತರಂಗಗಳು. ಸೊ ಈ ಒಂದು ಮೆದುಳಲ್ಲಿ ಉತ್ಪತ್ತಿ ಆಗತಕ್ಕಂತಹ ಶೆಲ್ಗಳೇನಾಗ್ತವೆ, ನಮ್ಮ ಶರೀರದಲ್ಲಿ ಯಾವ್ಯಾವ ಅಂಗ ಯಾವ್ಯಾವ ರೀತಿ ಯಾವ್ಯಾವ ಸಮಯದಲ್ಲಿ ಉತ್ಕೃಷ್ಟವಾದವನ್ನು ಕೆಲಸ ಮಾಡಬೇಕು ಅನ್ನೋದನ್ನ ಅದಕ್ಕೆ ಗೈಡ್ ಮಾಡ್ತಾ ಹೋಗ್ತದೆ. ಉದಾಹರಣೆಗೆ ನಿಮ್ಗೆ ಹೇಳಬೇಕು ಅಂತಂದರೆ, ನಮ್ಮ ಶರೀರದಲ್ಲಿ ಶ್ವಾಸಕೋಶ ಇದೆ, ದೊಡ್ಡ ಕರಳಿದೆ, ಹಾಗೆ ಜಠರ ಇದೆ, ಪ್ಯಾಂಕ್ರಿಯಾಸ್ ಇದೆ, ಸಣ್ಣ ಕರಳ ಇದೆ, ಮತ್ತು ಹೃದಯ ಇದೆ, ಕಿಡ್ನಿ, ಮೂತ್ರತೈಲಿ, ಆಮೇಲೆ ನಿಮಗೆ ಗೊತ್ತಿರುವ ಹಾಗೆ ಲಿವರು, ಹಾಗೆ ಪಿತ್ತಕೋಶ, ಆಮೇಲೆ ಹೃದಯವರ್ಣ. ಹೃದಯವರ್ಣ ಅಂತಂದರೆ ನಮ್ಮ ಹೃದಯ ಏನು ಪಂಪ್ ಮಾಡುತ್ತಲ್ವ, ಅಲ್ಲಿ ಹೀಟ್ ಆದಾಗ ಕೂಲೆಂಟ್ ಮಾಡೋಕ್ಕೆ ನಿಮಗೆ ಹೃದಯ ಸುತ್ತಲೂ ಒಂದು ಫ್ಲೂಯಿಡ್ ಇರ್ತದೆ, ಅದಕ್ಕೆ ಹೃದಯವರ್ಣ ಅಂತಾರೆ. ಅದು ಕೂಲೆಂಟ್ ಕೆಲಸ ಮಾಡುತ್ತೆ. ಈ ಅಂಗಗಳೆಲ್ಲ ಯಾವಾಗ ಉತ್ಕೃಷ್ಟವಾಗಿ ಕೆಲಸ ಮಾಡಬೇಕು, ಯಾವಾಗ ಸ್ವಲ್ಪ ಕಡಿಮೆ ಮಾಡಬೇಕು ಅನ್ನೋದನ್ನ ಈ ಒಂದು ಕ್ಯಾಲೆಂಡರ್ ಅಥವಾ ಈ ಒಂದು ಕ್ಲಾಕ್ ಇದನ್ನೆಲ್ಲ ಮೇಂಟೈನ್ ಮಾಡ್ತಾ ಇರ್ತದೆ. ಯಾವಾಗ ನಾವು ಭಾರತ ದೇಶದ ಹವಾಗುಣಕ್ಕೆ ತಕ್ಕ ಹಾಗೆ ನಮ್ಮ ಋಷಿ ಆಚಾರ್ಯರುಗಳು ಏನಿವತ್ತು ನಮ್ಮ ಜೀವನ ಪದ್ಧತಿನ, ನಮ್ಮ ಆಹಾರ ಪದ್ಧತಿನ ಮತ್ತು ನಮ್ಮ ದೈನಂದಿನ ಕ್ರಿಯೆಗಳನ್ನು ಯಾವ್ಯಾವ ಸಮಯದಲ್ಲಿ ಮತ್ತು ಯಾವ್ಯಾವ ಕಾಲದಲ್ಲಿ, ಉದಾಹರಣೆಗೆ ನಿಮ್ಗೆ ಹೇಳಬೇಕು ಅಂತಂದರೆ ನಾವು ಮಳೆಗಾಲದಲ್ಲಿ ಎಷ್ಟು ಕೆಲಸ ಮಾಡಬೇಕು, ಮತ್ತು ಬೇಸಿಗೆಯಲ್ಲಿ ಎಷ್ಟು ಕೆಲಸ ಮಾಡಬೇಕು, ಮತ್ತು ಚಳಿಗಾಲದಲ್ಲಿ ಎಷ್ಟು ಕೆಲಸ ಮಾಡಬೇಕು, ಮತ್ತು ಆಹಾರನೂ ಅಷ್ಟೇ ಯಾವ್ಯಾವ ಸಮಯದಲ್ಲಿ ಯಾವ್ಯಾವ ರೀತಿ ಆಹಾರಗಳನ್ನು ತಗೊಳ್ಬೇಕು ಅನ್ನೋದೆಲ್ಲ ಅವರು ಸೈಂಟಿಫಿಕ್ಕಾಗಿ ಸುಮಾರು ನೂರಾರು ವರ್ಷಗಳ ಆವಿಷ್ಕಾರ ಮಾಡಿ ನಮಗೆ ಅತ್ಯದ್ಭುತವಾದಂತಹ ಒಂದು ಈ ಒಂದು ಗಡಿಯಾರವನ್ನು ಮತ್ತು ನಮ್ಮ ಜೀವನ ಪದ್ಧತಿಯನ್ನು ಮತ್ತು ನಮ್ಮ ಆಹಾರ ಪದ್ಧತಿಯನ್ನು ಮತ್ತು ನಮ್ಮ ಜೀವನ ಶೈಲಿ ಬಹಳ ಮುಖ್ಯವಾಗಿ ಇದನ್ನೆಲ್ಲ ಅವ್ರು ಏನು ಮಾಡಿದ್ದಾರೆ ಅಂದರೆ ಆವಿಷ್ಕಾರ ಮಾಡಿ ನಮ್ಗೆ ಕೊಟ್ಟಿದ್ದಾರೆ. ನಾವು ಹೊಸದಾಗಿ ಏನು ಕಂಡುಹಿಡಿಯೋದು ಬೇಕಾಗಿಲ್ಲ. ನಮ್ಮ ತಂದೆ ಹೇಗಿದ್ರು ಆ ರೀತಿ ಜೀವನ ಮಾಡಿದ್ರೆ ಸಾಕು, ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಅದಕ್ಕಿಂತ ಇನ್ನೂ ತುಂಬ ಚೆನ್ನಾಗಿರ್ಬೇಕಂದ್ರೆ ನಮ್ಮ ತಾತ ಹೇಗೆ ಕೆಲಸ ಮಾ ಹೇಗೆ ಜೀವನ ಮಾಡ್ತಾಯಿದ್ರು, ಸೊ ಆ ರೀತಿ ನಾವು ಜೀವನ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಸ್ನೇಹಿತರೆ, ಈ ಒಂದು ಗಡಿಯಾರ ಯಾವ ರೀತಿ ನಮ್ಮ ಶರೀರದಲ್ಲಿ ಯಾವ್ಯಾವ ಅಂಗಗಳು ಯಾವ್ಯಾವ ತಮ್ಮ ಸಮಯದಲ್ಲಿ ತನ್ನ ಉತ್ಕೃಷ್ಟ ಒಂದು ಕೆಲಸ ಮಾಡ್ತೇವೆ ಅನ್ನೋದನ್ನ ತಿಳ್ಕೊಂಬರೋಣ ಸ್ನೇಹಿತರೆ. ನಾನು ಆವಾಗಲೇ ನಿಮಗೆ ತಿಳಿಸಿರುವ ಹಾಗೆ ಭಾರತ ದೇಶದ ಒಂದು ಜೀವನ ಪ್ರಾರಂಭವಾಗುವುದು ಸೂರ್ಯೋದಯಕ್ಕಿಂತ ಎರಡೂವರೆ ಗಂಟೆ ಮುಂಚೆ. ಈ ಎರಡೂವರೆ ಗಂಟೆ ಮುಂಚೆ ನಮಗೆ ಎಚ್ಚರವಾದ ತಕ್ಷಣ, ಅಂದರೆ ಮೂರುವರೆ, ಮೂರು ಮುಕ್ಕಾಲು, ನಾಲ್ಕು ಗಂಟೆ ಸಮಯದಲ್ಲಿ ಎಚ್ಚರವಾದ ತಕ್ಷಣ ನಮಗೆ ಕೆಲಸಕ್ಕೆ ಬರ್ತಕ್ಕಂಥ ಅಂಗ ಬಂದು ಶ್ವಾಸಕೋಶ. ಅಂದರೆ ಶ್ವಾಸಕೋಶ ಎರಡು ಅವರು, ಅಂದರೆ ಸುಮಾರು ಹನ್ನೆರಡು ಅಂಗಗಳ ಬಗ್ಗೆ ನಿಮ್ಗೆ ಹೇಳೋದಾದರೆ ಜೀರ್ಣಾಂಗ ವ್ಯವಸ್ಥೆಗೆ ಸಂಬಂಧಪಟ್ಟಿದ್ದು. ಸೊ ಇಲ್ಲಿ ನಿಮಗೆ ಶ್ವಾಸಕೋಶ ಮೊದಲನೇ ಬಾರಿಗೆ ಏನು ಮಾಡುತ್ತೆ, ತನ್ನ ಉತ್ಕೃಷ್ಟ ಮಟ್ಟದ ಒಂದು ಕಾರ್ಯ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಬೇರೆ ಅಂಗಗಳು ಕೂಡ ಕೆಲಸ ಮಾಡ್ತವೆ. ಸೊ ಶ್ವಾಸಕೋಶದಲ್ಲಿ ಮುಖ್ಯವಾದಂತಹ ರೋಲು. ಸೊ ಈ ಸಮಯದಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಆಕಾಶದಲ್ಲಿ ಓಜೋನ್ ಪದರು ಭೂಮಿಗೆ ಹತ್ತಿರವಾಗಿರುತ್ತೆ. ಅಂದರೆ ಆಮ್ಲಜನಕದ ಪ್ರ ಪದರ ಭೂಮಿಗೆ ಹತ್ತಿರವಾಗಿರುತ್ತೆ. ಸೊ ವಾತಾವರಣದಲ್ಲಿ ಸಾಕಷ್ಟು ಆಮ್ಲಜನಕ ಇರ್ತದೆ. ಸೊ ಇಂಥ ಸಮಯದಲ್ಲಿ ನಾವು ಆಮ್ಲಜನಕವನ್ನು ಹೆಚ್ಚು ಉಸಿರಾಡೋದ್ರಿಂದ ಏನಾಗ್ತದೆ, ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಬರೋದಿಲ್ಲ. ಹಾಗೆಯೇ ನಮಗೆ ಈ ಶ್ವಾಸಕೋಶಕ್ಕೆ ಸಂಬಂಧಪಟ್ಟದ ಕಾಯಿಲೆಗಳ ಜೊತೆಗೆ ನಮ್ಮ ಶ್ವಾಸಕೋಶ ತುಂಬ ಸ್ಟ್ರಾಂಗ್ ಆಗಿರ್ತದೆ. ಜೊತೆಗೆ ನಮಗೆ ಪ್ರಾಣವಾಯುವಿನ ಪೂರೈಕೆ ದೇಹಕ್ಕೆ ಆಗಿ ನಮಗೆ ಶರೀರಕ್ಕೆ ರಕ್ತ ಸಂಚಾರ ಆಗಿರ್ಬೋದು, ಶರೀರದಲ್ಲಿ ಹುಮ್ಮಸ್ಸಾಗಿರ್ಬೋದು, ಅಥವಾ ಒಂದು ಫ್ರೆಶ್ನೆಸ್ ಅಂತ ಏನು ಹೇಳ್ತೀವಲ್ವ, ಈ ರೀತಿಯಾದಂತಹ ಒಂದು ಚೈತನ್ಯವನ್ನು ನಮ್ಮ ಬೆಳಗಿನ ಜಾವದ ಆ ಒಂದು ಪ್ರಾಣವಾಯು ನಮಗೆ ಶರೀರಕ್ಕೆ ನೀಡ್ತದೆ ಸ್ನೇಹಿತರೆ. ಸೊ ಹಾಗೆ ತಮ್ಗೆ ಗೊತ್ತಿರುವ ಹಾಗೆ ಇದು ಸುಮಾರು ಮೂರುವರೆ ಅಥವಾ ನಾಲ್ಕು ಗಂಟೆಯಿಂದ ಒಂದು ಆರು ಗಂಟೆವರೆಗೆ ಎರಡು ಅವರು ಎರಡು ಗಂಟೆ ಇದು ತುಂಬ ಉತ್ಕೃಷ್ಟ ಮಟ್ಟದಲ್ಲಿ ಕೆಲಸ ಮಾಡ್ತದೆ ಅನ್ನೋದಾದರೆ, ಉಳಿದ ಅಂಗಗಳು ಕೂಡ ಕೆಲಸ ಮಾಡ್ತಾ ಇರ್ತವೆ. ಸೊ ಇದಕ್ಕೆ ಸಪೋರ್ಟಿವ್ ಆಗಿ ಹಾಗೆಯೇ ಈ ಎರಡು ಗಂಟೆ ಕೆಲಸ ಈ ಶ್ವಾಸಕೋಶದ ಮುಗಿದ ಮೇಲೆ ಏನಾಗ್ತದೆ ಅಂತಂದರೆ, ನೆಕ್ಸ್ಟು ನಿಮಗೆ ದೊಡ್ಡ ಕರಳು ಬರುತ್ತೆ. ದೊಡ್ಡ ಕರಳನ್ನು ಮತ್ತು ನಾವು ಶ್ವಾಸಕೋಶವನ್ನು ನಮ್ಮ ಶರೀರದಲ್ಲಿ ಇರ್ತಕ್ಕಂತಹ ವಾಯುಕ್ಷೇತ್ರ ಅಂತ ಹೇಳ್ತೇವೆ. ಸೊ ವಾಯುಕ್ಷೇತ್ರ ಅಂದರೆ ತಮಗೆಲ್ಲ ಗೊತ್ತಿರುವ ಹಾಗೆ ಈ ಶರೀರ ನಿರ್ಮಾಣ ಆಗಿರೋದು ಪಂಚಮಹಾಭೂತಗಳಿಂದ, ಅಂದರೆ ಅಗ್ನಿ, ವಾಯು, ಆಕಾಶ, ಭೂಮಿ, ಜಲ. ಸೊ ಇದರಲ್ಲಿ ನಿಮಗೆ ವಾಯು ತತ್ವ ಅನ್ನುವ ವಾಯು ತತ್ವವನ್ನು ಈ ಒಂದು ಶ್ವಾಸಕೋಶ ಮತ್ತು ದೊಡ್ಡ ಕರಳು ನಿರ್ವಹಿಸ್ತಾ ಇರ್ತವೆ. ಸೊ ಶ್ವಾಸಕೋಶ ಮತ್ತು ಈ ದೊಡ್ಡ ಕರಳಿನ ಕೆಲಸಗಳು ಅದಲು ಬದಲಾದರೂ ಕೂಡ ತೊಂದರೆ ಇಲ್ಲ. ಅಂದರೆ ಶ್ವಾಸಕೋಶ ಮೂರುವರೆಯಿಂದ ನಾಲ್ಕೂವರೆ ಐದೂವರೆವರೆಗೆ ಏನು ಕೆಲಸ ಮಾಡ್ತಾ ಇರುತ್ತಲ್ಲೋ ಆ ಸಮಯದಲ್ಲಿ ನಮಗೆ ಮಲ ವಿಸರ್ಜನೆಗೆ ಹೋಗ್ಬೇಕು ಅನ್ಸಿದ್ರೆ ಹೋಗ್ಬೋದು. ಹಾಗೆ ನಿಮಗೆ ಸ್ವಲ್ಪ ಲೇಟಾಗಿ ಒಂದು ಐದು ಐದು ಕಾಲಿಗೆ ಹೇಳ್ತೀನಿ ಅನ್ನೋದಾದರೆ ನಾವು ಪ್ರಾಣಾಯಾಮ ಆಗಿರ್ಬೋದು, ಯೋಗ ಆಗಿರ್ಬೋದು, ಅಥವಾ ನಮ್ಮ ಬೆಳಗಿನ ನಿತ್ಯ ಕರ್ಮಗಳನ್ನು ನಾವು ಒಂದು ಐದೂವರೆಯಿಂದ ಒಂದು ಏಳು ಏಳುವರೆವರೆಗೆ ಹೋಗ್ಬೋದು. ಅಂದರೆ ಈ ಶ್ವಾಸಕೋಶ ಮತ್ತು ದೊಡ್ಡ ಕರಳಿನ ಕೆಲಸ ಮಾಡೋ ಸಮಯ ಬಂದ್ಬಿಟ್ಟು ಸುಮಾರು ಮೂರುವರೆಯಿಂದ ಒಂದು ಏಳುವರೆವರೆಗೆ, ಅಂದರೆ ಎರಡು ಗಂಟೆ ಶ್ವಾಸಕೋಶ ಮತ್ತು ಎರಡು ಗಂಟೆ ದೊಡ್ಡ ಕರುಳು. ಸೊ ಇದರಲ್ಲಿ ನಮ್ಗೆ ಏನೇನು ಬರ್ತವೆ ಅಂತಂದರೆ, ನಿತ್ಯ ನಾವೇನು ಬೆಳಿಗ್ಗೆ ಉಷಾಪಾನ ಮಾಡ್ತೇವೆ, ಹಾಗೆ ಅಲ್ಲಿ ಮಲಮೂತ್ರ ವಿಸರ್ಜನೆ ಮಾಡ್ತೇವೆ, ಹಾಗೆ ಸ್ನಾನ ಪೂಜಾದಿಗಳನ್ನು ಮಾಡ್ತೇವೆ, ವಿದ್ಯಾರ್ಥಿಗಳಾಗಿದ್ದರೆ ಓದ್ತೇವೆ, ಹಾಗೆ ರೈತರಾಗಿದ್ದರೆ ಹೊಲದಲ್ಲಾಗಿರ್ಬೋದು ಅಥವಾ ದನ ಕೊಟ್ಟಿಗೆಗಳ ಕೆಲಸ ಆಗಿರ್ಬೋದು ಅಥವಾ ನೀರು ತುಂಬುವಂಥ ಕೆಲಸ ಆಗಿರ್ಬೋದು, ಈ ಥರದ್ದು ಕೆಲಸ ಮಾಡ್ತಾ ಇರ್ತೇವೆ. ಹಾಗೆ ಮಹಿಳೆಯರಾಗಿದ್ದರೆ ತಮ್ಮ ದೈನಂದಿನ ನಿತ್ಯ ಕರ್ಮಗಳನ್ನು ಮುಗಿಸಿ ಅವರು ಅಡುಗೆ ಮನೆಯಲ್ಲಿ ಅಡುಗೆ ಕೆಲಸಗಳನ್ನು ಮಾಡ್ತಾಯಿದ್ರು. ಇದನ್ನು ನಾವೆಲ್ಲ ಕಣ್ಣಾರೆ ನೋಡಿದ್ದೀವಿ ಸುಮಾರು ನಮ್ಮ ದೇಶದಲ್ಲಿ ಒಂದು ನಲವತ್ತೈವತ್ತು ವರ್ಷದ ಕೆಳಗಡೆ. ಸೊ ಆವಾಗ ನಿಮಗೆ ನಾಲ್ಕು ಅವರ್ ಅಂದರೆ ನಾಲ್ಕೂವರೆಯಿಂದ ಅಪ್ ಟು ಒಂದು ಏಳುವರೆವರೆಗೆ ನಾವು ಯಾವ್ದಾದ್ರು ಒಂದು ಕಾರ್ಯದಲ್ಲಿ ತೊಡಗಿದಾಗ ಏನಾಗ್ತದೆ, ನಮಗೆ ಹೊಟ್ಟೆ ತುಂಬ ಚೆನ್ನಾಗಿ ಹಸಿತದೆ. ಯಾಕೆಂದರೆ ಸೂರ್ಯ ನಿಮ್ಗೆ ಏನೋ ಮಾಡ್ತಾನೆ, ಆಕಾಶದಲ್ಲಿ ಬರ್ತಾನೆ. ಸೂರ್ಯ ಒಂದು ಅಗ್ನಿ ತತ್ವವನ್ನು ಪ್ರತಿನಿಧಿಸ್ತಾನೆ. ನೆಕ್ಸ್ಟ್ ನಿಮಗೆ ಈ ಎರಡು ಅಂಗಗಳು ಶ್ವಾಸಕೋಶ ಮತ್ತು ದೊಡ್ಡ ಕರುಳಿನ ಕೆಲಸ, ಉತ್ಕೃಷ್ಟ ಕೆಲಸ ಮುಗಿದ ಮೇಲೆ ನಮ್ಗೆ ಏನಾಗ್ತದೆ ಅಂದರೆ ಜಠರ ಕೆಲಸ ಮಾಡೋಕ್ಕೆ ಬರುತ್ತೆ. ಜಠರ ಅಂತಂದರೆ ತಮಗೆಲ್ಲ ಗೊತ್ತಿರಬೇಕು, ಆಹಾರ ಜೀರ್ಣ ಮಾಡ್ತಕ್ಕಂಥ ಒಂದು ಅಂಗ. ಜಠರದಲ್ಲಿ ಏನಾಗಬೇಕು, ಅಗ್ನಿ ತುಂಬ ಚೆನ್ನಾಗಿ ಉತ್ಪತ್ತಿ ಆಗಬೇಕು ಅಂತಂದರೆ ನಾವೇನು ಮಾಡಬೇಕು, ಸೂರ್ಯ ಕೆಂಪಗಿರ್ತಾನೆ ನೋಡಿ, ಆ ಸಮಯದಲ್ಲಿ ನಾವು ಊಟ ಮಾಡಿದಾಗ ಏನಾಗ್ತದೆ, ನಮಗೆ ಜಠರದಲ್ಲಿ ಅಗ್ನಿ ತುಂಬ ಚೆನ್ನಾಗಿ ಉತ್ಪತ್ತಿಯಾಗಿ ನಾವು ಊಟ ಮಾಡಿರ್ತಕ್ಕಂಥ ಆಹಾರ ತುಂಬ ಉತ್ತಮ ರೀತಿಯಲ್ಲಿ ಜೀರ್ಣ ಆಗಿ ಒಂದು ನಮಗೆ, ಅಂದರೆ ನಾನು ಹೇಳ್ತಾ ಇರೋದು ಊಟ, ಬೆಳಗಿನ ನಮ್ಮ ಭಾರತ ದೇಶದ ಹವಾಗುಣಕ್ಕೆ ನಾವು ತಿಂಡಿ ಸಂಸ್ಕೃತಿ ಎಲ್ಲ ನಮ್ಮದು. ಸೊ ಊಟ ಮಾಡಿದಾಗ ಅಂದರೆ ನಮ್ಮದು ರೊಟ್ಟಿ ಆಗಿರ್ಬೋದು, ಮುದ್ದೆ ಆಗಿರ್ಬೋದು, ಅಥವಾ ಪಲ್ಯ ಅಥವಾ ಸಾರು, ಮೊಸರು, ಬೆಣ್ಣೆ, ತುಪ್ಪ, ಅಂದರೆ ನಮ್ಮ ಮನಸ್ಸಿಗೆ ಏನು ಖುಷಿ ಕೊಡ್ತದಲ್ವ, ಆ ಊಟವನ್ನು ಮಾಡಿದಾಗ ನಮಗೆ ತೃಪ್ತಿ ಕೊಡಬೇಕು. ಅಂಥ ಊಟವನ್ನು ನಾವು ಬೆಳಗ್ಗೆ ಮಾಡಿದಾಗ ಏನಾಗ್ತದೆ, ನಮಗೆ ಶರೀರಕ್ಕೆ ಇಡೀ ದಿನ ಕೆಲಸ ಮಾಡೋಕ್ಕೆ ನಮಗೆ ಪೋಷಕಾಂಶಗಳ ಅಗತ್ಯ ಇರ್ತದಲ್ವ, ಅದನ್ನೆಲ್ಲ ಪೂರೈಸ ಪೂರೈಕೆ ಮಾಡ್ತಕ್ಕಂತಹ ಆಹಾರವನ್ನು ಸೇವನೆ ಮಾಡಬೇಕು.